ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಸುರ್ಜೆವಾಲಾ ವಿರುದ್ಧ ರಾಜಣ್ಣ ಅಸಮಾಧಾನದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಬಗ್ಗೆ ನನಗೆ ಗೊತ್ತಿಲ್ಲ ಅಂತ ಹೇಳಿ ಗೃಹ ಸಚಿವರು ಹೇಳಿದ್ದಾರೆ. ನಮ್ಮನ್ನ ಸುರ್ಜೆವಾಲಾ ಕರೆದಿದ್ರು, ನಾವು ಹೋಗಿದ್ವಿ. ರಾಜಣ್ಣ ಅವರಿಗೆ ಅಧಿಕಾರಿಗಳ ಸಭೆ ಬಗ್ಗೆ ಗೊತ್ತಿರಬಹುದು, ಅಧಿಕಾರಿಗಳ ಜೊತೆ ಸುರ್ಜೆವಾಲಾ ಸಭೆ ಬಗ್ಗೆ ನನಗೆ ಗೊತ್ತಿಲ್ಲ. ಬೆಂಗಳೂರಿನಲ್ಲಿ ಗೃಹ ಸಚಿವ ಡಾಕ್ಟರ್ g parameshwar ರಾಜಣ್ಣ ವಿಚಾರಕ್ಕೆ ಹೀಗೆ ಹೇಳಿದ್ದಾರೆ.
ನಮ್ಮನ್ನು ಕರೆದಿದ್ರು, ನಾವು ಮಾತಾಡ್ಕೊಂಡು ಬಂದಿದ್ದೇವೆ ಅಷ್ಟೇ. ಅಧಿಕಾರಿಗಳನ್ನ ಯಾರನ್ನು ಕರೆದಿದ್ರು ನನಗೇನು ಗೊತ್ತಿಲ್ಲ. ರಾಜಣ್ಣ ಅವ್ರೇನಾದರೂ ಗೊತ್ತಿದ್ದರೆ ಅವ್ರಿಗೆ ಅವ್ರ ಹೇಳಿಕೆ ಕೊಟ್ಟಿರ್ತಾರೆ, ಬಟ್ ನನಗೆ ಯಾವುದು ಗೊತ್ತಿಲ್ಲ. ನನಗೆ ನಮ್ಮನ್ನು ಕರೆದಿರೋದು ಅಷ್ಟೇ ಗೊತ್ತು.
ಇಲಾಖೆ ಅಧಿಕಾರಿಗಳನ್ನ ಯಾವಾಗ ಕರೆದಿಲ್ವಾ ಸರ್?
ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ. ಯಾಕೆಂದರೆ ಅವರು ರಾಜಣ್ಣವ್ರು ಹೇಳಿದ್ದಾರೆ ಅಂತ ಅಂದಮೇಲೆ ಕರೆದಿದ್ದಾರೇನೋ ಗೊತ್ತಿಲ್ಲ ನನಗೆ.
ಸುರ್ಜೆವಾಲ
ಗೊತ್ತಿಲ್ಲಪ್ಪ ನನಗೆ. ನಮ್ಮನ್ನು ಕರೆದಿದ್ರು, ನಾವು ಮಾತಾಡ್ಕೊಂಡು ಬಂದಿದ್ದೇವೆ ಅಷ್ಟೇ. ಅಧಿಕಾರಿಗಳನ್ನ ಯಾರನ್ನು ಕರೆದಿದ್ರು ನನಗೇನು ಗೊತ್ತಿಲ್ಲ. ರಾಜಣ್ಣ ಅವ್ರೇನಾದರೂ ಗೊತ್ತಿದ್ದರೆ ಅವ್ರಿಗೆ ಅವ್ರ ಹೇಳಿಕೆ ಕೊಟ್ಟಿರ್ತಾರೆ, ಬಟ್ ನನಗೆ ಯಾವುದು ಗೊತ್ತಿಲ್ಲ. ನನಗೆ ನಮ್ಮನ್ನು ಕರೆದಿರೋದು ಅಷ್ಟೇ ಗೊತ್ತು.
ಇಲಾಖೆ ಅಧಿಕಾರಿಗಳನ್ನ ಯಾವಾಗ ಕರೆದಿಲ್ವಾ ಸರ್?
ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ. ಯಾಕೆಂದರೆ ಅವರು ರಾಜಣ್ಣವ್ರು ಹೇಳಿದ್ದಾರೆ ಅಂತ ಅಂದಮೇಲೆ ಕರೆದಿದ್ದಾರೇನೋ ಗೊತ್ತಿಲ್ಲ ನನಗೆ.
ಸುರ್ಜೆವಾಲ.
ಗೊತ್ತಿಲ್ಲಪ್ಪ ನನಗೆ. ನಮ್ಮನ್ನು ಕರೆದಿದ್ರು, ನಾವು ಮಾತು.